ಓ ಗಂಡ್ಮಗು ಗಂಡ್ಮಗು.
ಒಂದು ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ. ಒಂದು ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ. ಅದೇ ಒಂದು ಲಕ್ಷದ ನಲವತ್ತು ಸಾವಿರ ಐಫೋನ್ ಮೊಬೈಲ್ ಇಂತ ಹುಡುಗಿಯರ ಕೈಯಾಗ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನನ ಹಾಳಾಕೈತೆ ಅಂತ.
ಆಹಾ, ನಮ್ ಸಂಬಂಧ ಹಾಳಾಗಿರಂಗಿಲ್ರಿ ಅದು.
ಮತ್ತಪ್ಪಿ ಅಪ್ಪಿ ಜ್ವಾಲ ಸೂರ್ಯ ಅಲ್ಲದು ಬಟ್ಟು ಒತ್ತಿ ಒತ್ತಿ ಆಗಿರ್ತೈತೆ ಹಂಗ ನಮ್ಮ ಪಕ್ಕ ಅನುಭವ ಇಲ್ಲ ನಿನಗದ.
ಸ್ಕ್ರೀನ್ ಮೇಲೆ ಜಲ್ ಸುರಿ ಸುರಿಸಿ ಹಾಳಾಗಿರ್ತದ ಅದು. ಅಲ್ಲ, ಹೆಣ್ಮಕ್ಳನ್ನ ಇಷ್ಟ ಅಸಹ್ಯ ಮಾಡ್ತಿರಲ್ಲ, ಹೆಣ್ಮಕ್ಳಂದ್ರೆ ಏನ್ ತಿಳಿದಿರಿ ನೀವು?
ಏನು ಹೆಣ್ಮಕ್ಳಂದ್ರೆ ಏನು?
ಹೆಣ್ಮಕ್ಳಂದ್ರೆ ಶಕ್ತಿ, ಶಕ್ತಿ ದೇವತೆ ಇದ್ದಂಗ.
ಯಾವ ಶಕ್ತಿ?
ನೀವು ಉಸಿರಾಡೋ ಗಾಳಿ, ಈ ಪರಿಸರ, ಈ ಜಗತ್ತನ್ನ ಪ್ರಕೃತಿಗೆ ಹೋಲಿಸ್ತಾರಲ್ಲ, ಅದು ಒಂದು ಹೆಣ್ಣು. ಮರ್ಯಾಕ್ ಹೋಗ್ಬೇಡ.
ಓಹೋ, ಸಾಹಿತ್ಯಿಕವಾಗಿ ಹೊಚ್ಚ ಹೆಣ್ಮಕ್ಳು ಹೆಚ್ಚಂತ ತೋರಿಸ್ಕೊಡಕತ್ತಿ.
ಹೌದು.
ಅವೇ ಭೂಮಿ ಒಂದು ಹೆಣ್ಣು, ಪ್ರಕೃತಿ ಒಂದು ಹೆಣ್ಣು, ಎಲ್ಲರಿಗೂ ಗೊತ್ತೈತಿ.
ಹ್ಮ್
ಆದ್ರ ಭೂಮಿ ಹಸಿರಾಗಿರ್ಬೇಕಂದ್ರ, ಪ್ರಕೃತಿ ಸೌಂದರ್ಯವಾಗಿರ್ಬೇಕಂದ್ರ ನಮ್ಮ ಅಪ್ಪ ವರುಣನು ಅಂತ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರ ನಿಮ್ಮ ಮೌನಾಟ ಏನೂ ನಡೆಯಂಗಿಲ್ಲ. ಗಂಡು ಮಕ್ಕಳೇ ಸ್ಟ್ರಾಂಗ್ ಗುರು ನಾವು.
ಹಂಗೇನಿಲ್ಲ, ಶಿವನ ತಲೆ ಮೇಲೆ ಕುಂತ ಗಂಗಾ ಮಾತೆ ಆಟ ಆಡ್ಸತ್ತಾಳಂದ್ರೆ ಆಕಿನೂ ಒಂದು ಹೆಣ್ಣು ರೀ.
ಅವಿ ಅಲ್ಲಿ ಗಂಗಾಮತಿ ಆಟ ಆಡಕತ್ತಿಲ್ಲ, ನಮ್ಮ ಅಪ್ಪ ಅಲ್ಲಿ ತಲೆ ಮೇಲೆ ಇಟ್ಕೊಂಡಾನ. ಇನ್ನೊಂದು ತಿಳ್ಕೋ.
ಹಂಗಲ್ಲದು, ನಿಮ್ ಗಂಡಸ್ರ ಜುಟ್ಟು ನಮ್ ಹೆಣ್ಮಕ್ಳ ಕೈಯಾಗಿರ್ತೈತಂತದ.
ಅವೇ ಆ ಗಂಗಾನ ತಲೆ ಮ್ಯಾಗ ನಮ್ಮ ಅಪ್ಪ ಚಂದ್ರಾಮದನ ಚಂದಾಗಿ ಸಾಹಿತ್ಯ ನೋಡಿ ಬಂದು ಮಾತಾಡಿದ್ವಿ. ಎಲ್ಲರೇ ಮಾತಾಡ್ತಿರ್ಬೇಕು ನೀನು ಹೊಸೂರಿಂದ.
ನೀ ಬಾಳ ಹಾರ್ಯಾಡಕ್ ಹೋಗ್ಬೇಡ. ಇವತ್ತು ಸರ್ಕಾರನ ನಮ್ಮ ಕೈಯಾಗೈತ್ರಿ, ಹೆಣ್ಮಕ್ಳ ಕೈಯಾಗ.
ನೀ ಬಹಳ ಜಗದಾಡಕ್ ಹೋಗ್ಬೇಡ, ಸರ್ಕಾರ ನಿಮ್ಮ ಪರವಾಗಿ ಮಾಡಿದವನ ಅವನು ಗಣಮಗ ಸಿದ್ದರಾಮಯ್ಯನ.
ಓಕೆ, ಆ ತಪ್ಕೊಳ್ಳೋಣ. ನಮ್ಗೆ ಆಧಾರ್ ಕಾರ್ಡ್ಲೆ ಬಸ್ ಫ್ರೀ ಮಾಡ್ಯಾರು, ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಅಂತ ಕೊಟ್ಟಾರು, ಆರ್ ಸಾವಿರ ರೂಪಾಯಿ ಗರ್ಭಿಣಿ ಹೆಂಗಸರಿಗೆ ಕೊಟ್ಟಾರು. ನಿಮಗೆ ಏನ್ ಕೊಟ್ಟಾರು?
ಇಲ್ಲೇ ಇಲ್ಲೇ ದೊಡ್ಡ ತಪ್ಪು ಮಾಡ್ಯಾರ ಅವ್ರು. ಗರ್ಭಿ
ಈ ಶೋ ಮುಗಿಸಿದ್ಮೇಲೆ ರೊಕ್ಕ ತಗೋತೀಯಲ್ಲ ನೋಟ್, ಅದಕ್ಕೆಲ್ಲರೂ ಲಕ್ಷ್ಮಿ ಅಂತಾರೆ ಹೊರತು ಯಾರು ನಾರಾಯಣ ಅನ್ನಂಗಿಲ್ಲ.
ಹಾ ಓ ಅಂದ್ರೆ ಹೆಣ್ಮಕ್ಳು ಒಟ್ಟು ಅವೇ ದುಡ್ಡಿದ್ರಿ ದುನಿಯಾ ಕಮಿಟಿ ಅವರು, ಹಾ ಕಮಿಟಿ ಅವ್ರು ದುಡ್ಡು ಕೊಡ್ತಾರೆ, ಇಲ್ಲ ಅಂದಂಗಿಲ್ಲ ಕಾರ್ಯಕ್ರಮ ಮುಗಿಸ್ಕೊಳ್ಳೋಣ.
ಹೌದು, ಹೆಣ್ಮಕ್ಳಿದ್ರನ ಜಗತ್ತು
ಅದಕ್ಕೆ ಲಕ್ಷ್ಮಿ ಅಂತಾರ ಅಂತೇಳಿ ದೊಡ್ಡದು ಮಾಡಿ ತೋರಿಸ್ಬೇಡ. ಆ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಕೂತಾನ, ಅದನ್ನು ಮರ್ಯಾಕ ಹೋಗ್ಬೇಡ.
ಅಲ್ರಿ. ನಮ್ಮ ಹೆಣ್ಮಕ್ಳ ಸಂಬಂಧ ರಾಮಾಯಣ ಮಹಾಭಾರತನ ಆಗೈತಂತ ನಿಮ್ಮ ಸಂಬಂಧ ಏನಾಗೈತಿ?
ವಿಚಾರ ಮಾಡ್ರಿ, ನಿಮ್ಮ ಹೆಣ್ಮಕ್ಳದಿಂದ ಆಗೈತಿ ಅದು. ದೊಡ್ಡ ದೊಡ್ಡ ಯುದ್ಧ ಆಗ್ಬೇಕಾದ್ರೆ ಹೆಣ್ಮಕ್ಳ ಸಲುವಾಗಿ ಆಗ್ಯಾವ, ಗಂಡು ಮಕ್ಳ ಸಲುವಾಗಿ ಆಗಿಲ್ಲ ಅವು.
ಅದ ನಮ್ಮ ಸಂಬಂಧ ಆಗೈತದ. ಸರಿ ಆಯ್ತು, ಜಾಸ್ತಿ ಮಾತಾಡೋದು ಬೇಡ. ನಿನ್ನ ಹಣದ ತಾಯಿನೂ ಒಂದು ಹೆಣ್ಣು ಅನ್ನೋದು ಮರಿಬೇಡ.
ಮಾತಾಡೋದು ಬೇಡ. ಏ ಪೂರ್ತಿ ಕೊತ್ತಿಗೆ ಬತ್ತಪ್ಪ ಇದು.
ಒಂಬತ್ತು ತಿಂಗಳ ಹೊಟ್ಟೆಯಾಗ ಇಟ್ಕೊಂಡು ಹೆತ್ತು ಹೊತ್ತು ಬೆಳೆಸಿ ಸಾಕಿರ್ತಾಳಲ್ಲ, ಆ ತಾಯಿನೂ ಒಂದು ಹೆಣ್ಣು. ಆಕಿಗೆ ಬರ್ಲಿ ಒಂದ್ ಜೋರ ಚಪ್ಪಾಳೆ. ತಾಯಿಗ್ ಬರ್ಲಿ ಜೋರ ಚಪ್ಪಾಳೆ.
ಓಯ್, ಒಂಬತ್ತು ತಿಂಗಳು ಎದಕ್ಕೆ ಹೊತ್ಕೊಂಡಿರ್ತಾಳ ಗೊತ್ತನ?
ಎದಕ್ಕ
ತವ್ರ ಮನೆಯಿಂದ ಬರೋ ಬಂಕಿ ಬುತ್ತಿ ತಿನ್ಲಾಕದ. ಹೊರಗ ಹೊರಗ ತಾಯಿಗೆ ತ್ರಾಸ ಆಗಿರೋದು ಅವೇ, ಒಳಗ ಕೂತು ಕೂಸಿಗೆ ತ್ರಾಸ ಆಗಿರ್ತದ, ಅದನ್ನ ಅನುಭವ ಮಾಡ್ಕೋ.
ಅಲ್ರಿ?
ಇನ್ನೊಂದು ತಿಳ್ಕೊ, ತಾಯಿ ಹಡಿಲಿಲ್ಲ ಅಂದ್ರೆ ನೀ ಎಲ್ಲಿ ಭೂಮಿಗೆ ಬರ್ತೀಯ ಅಂತ ಬಟ್ ಮಾಡಿ ನನಗೆ ತೋರಿಸ್ತಿ.
ಹೌದು.
ಒಪ್ಕೋಬೇಕಾದಂತ ಮಾತೇ ಇದು. ಅವು ಹಡಿಲಿಲ್ಲ ಅಂದ್ರೆ ನಾವು ಹುಟ್ಟಂಗಿಲ್ಲ. ಆದ್ರ ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ಹಡದಳ ನವಿ.
ನಗತಾಳ ನಗತಾಳ ನೋ ಹೆಣ್ಣು ಮಕ್ಕಳು.
ಇರ್ಲಿ, ಇದನ್ನು ಇದನ್ನು ಒಪ್ಕೋತೇನಿ. ತಾಯಿ ತಾ ತನಗ ಕಾಣುವಂತ ಜಗತ್ತು ಕಾಣ್ಲಿ ಅಂತ ತನ್ನ ಸೊಂಟದ ಮೇಲೆ ಕುಂದ್ರಿಸ್ಕೊಂಡು ಇಡೀ ಜಗತ್ತನ್ನ ತನ್ನ ಮಗುವಿಗೆ ತೋರಿಸ್ತಾಳೆ. ನಿಂಗೆ ಗೊತ್ತೈತೆ?
ಗೊತ್ತು ಗೊತ್ತು. ತಾಯಿ ಮಗನಿಗೆ ಬಗಲಾ ಕುಂದ್ರಸ್ಕೊಂಡು ಮುಂದೆ ಕಾಣೋ ಜಗತ್ತು ತೋರಿಸಿದ್ರ, ತಂದೆ ಆದವ ಮುಂದೆ ಕಾಣಾರಂತ ಜಗತ್ತನ್ನ ಹೆಗಲ ಮ್ಯಾಗ ಕುಂದ್ರಸ್ಕೊಂಡು ತೋರಿಸ್ತಾನ. ಅದು ಹೆಚ್ಚಿನ ತಂದೆ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡು ಮಕ್ಕಳು, ಗಂಡು ಮಕ್ಕಳೇ ಸ್ಟ್ರಾಂಗ್ ಗುರು. ನಾವು ಮಾಡಿದ ತಮಾಷೆಗೋಸ್ಕರ.